ಚಿನ್ನದಂತೆ ಬೆಳ್ಳಿ ಬೆಲೆಯಲ್ಲೂ ದಿನೇ ದಿನೇ ದೊಡ್ಡ ಮಟ್ಟದಲ್ಲಿ ಏರಿಕೆ ಕಾಣ್ತಾ ಇದೆ. ಜಾಗತಿಕ ಮಾರುಕಟ್ಟೆಗಳಲ್ಲಿ ಹೆಚ್ಚುತ್ತಿರುವ ಬೆಳ್ಳಿ ದರ ಸಾರ್ವಕಾಲಿಕ ದಾಖಲೆಯನ್ನ ಬರೆದಿದೆ. ಒಂದೇ ದಿನಕ್ಕೆ 10,000 ರೂಪಾಯಿ ಏರಿಕೆ ಆಗುವ ಮೂಲಕ ಇಂದು 1 ಕೆಜಿ ಬೆಳ್ಳಿ ದರವು 3,15,000ಕ್ಕೆ ಏರಿಕೆಯಾಗಿದೆ. ಅತಿ ವೇಗವಾಗಿ ದುಪ್ಪಟ್ಟು ದರ ಹೆಚ್ಚಿಸಿಕೊಂಡ ಕೀರ್ತಿ ಈ ಬಿಳಿ ಲೋಹಕ್ಕೆ ಸಲ್ಲುತ್ತದೆ. ಬೆಳ್ಳಿ 1 ಕೆಜಿ ದರ 3.05 ಲಕ್ಷ ರೂಪಾಯಿ ಇದೆ. ಕಳೆದ 13 ತಿಂಗಳಲ್ಲಿ 210% ಬೆಳ್ಳಿ ದರದಲ್ಲಿ ಏರಿಕೆಯಾಗಿದೆ. ಕಳೆದ ತಿಂಗಳು 2025ರ ಡಿಸೆಂಬರ್ 19ರಂದು 2,09,000 ರೂಪಾಯಿ ಇದ್ದದ್ದು, ಅಲ್ಲಿಂದ ಒಂದೇ ತಿಂಗಳಿನಲ್ಲಿ ಅಂದರೆ ಜನವರಿ 19ರಲ್ಲಿ 3,05,000 ರೂಪಾಯಿಗಳಿಗೆ ಹೆಚ್ಚಿದೆ. ಜನವರಿ 19ರಂದು ಒಂದೇ ದಿನ 1 ಕೆಜಿಗೆ 10,000 ರೂಪಾಯಿ ಏರಿಕೆ ಕಾಣುವ ಮೂಲಕ ಬೆಳ್ಳಿ ದರ 3 ಲಕ್ಷ ರೂಪಾಯಿ ದಾಟಿ ಇತಿಹಾಸವನ್ನ ಸೃಷ್ಟಿಸಿದೆ. ಇನ್ನು ಇಂದು ಮಾರುಕಟ್ಟೆಗಳಲ್ಲಿ 24 ಕ್ಯಾರೆಟ್ ಚಿನ್ನದ ಬೆಲೆ ಗ್ರಾಂ ಒಂದಕ್ಕೆ 14,728 ರೂಪಾಯಿ ಇತ್ತು. ಇಂದು 104 ರೂಪಾಯಿ ಏರಿಕೆಯಾಗಿದೆ. 10 ಗ್ರಾಂ ಶುದ್ಧ ಚಿನ್ನಕ್ಕೆ 1,47,280 ರೂಪಾಯಿ ಇದೆ. 24 ಕ್ಯಾರೆಟ್ 10 ಗ್ರಾಂ ಬೆಲೆಯಲ್ಲಿ ಇಂದು 1,040 ರೂಪಾಯಿ ಏರಿಕೆಯಾಗಿದೆ. 22 ಕ್ಯಾರೆಟ್ನ 1 ಗ್ರಾಂ ಬೆಲೆ 13,500 ರೂಪಾಯಿ ಇದ್ದು ಇಂದು 95 ರೂಪಾಯಿ ಏರಿಕೆಯಾಗಿದೆ. ಇನ್ನು 10 ಗ್ರಾಂ ಬೆಲೆ 1,35,000 ರೂಪಾಯಿ ಇದೆ. ಇಂದು 10 ಗ್ರಾಂನಲ್ಲಿ 950 ರೂಪಾಯಿ ಏರಿಕೆಯಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.